ಯಲಹಂಕ ವಿಧಾನಸಭಾ
ಹೆಸರುಘಟ್ಟ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಗೆ ಇವತ್ತು ನಾವೇನು ಇದ್ದೀವಿ, 12 ಜನ ಡೈರೆಕ್ಟರ್ ಕೂಡ ಇವತ್ತಿನ ಒಂದು ಸಭೆಗೆ ಭಾಗವಹಿಸಿ, ಸೊ ಕೃಷ್ಣಮೂರ್ತಿಯವರು ಮತ್ತು ನಮ್ಮ ರತ್ನಾಕರ್ ಅವರು ಇಬ್ಬರು ಕೂಡ ಅವಿರೋಧವಾಗಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷರಾಗಿ ಕೃಷ್ಣಮೂರ್ತಿಯವರು ಮತ್ತು ಉಪಾಧ್ಯಕ್ಷರಾಗಿ ನಮ್ಮ ರತ್ನಾಕರ್ ಅವರು ಆಯ್ಕೆಯಾಗಿದ್ದಾರೆ. ಸೊ ಈ ಎಲ್ಲ ನಿರ್ದೇಶಕರ ಆಯ್ಕೆಗೆ ಸನ್ಮಾನ್ಯ ಯಲಹಂಕ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ವಿಶ್ವನಾಥ್ ಅವರು, ಈ ಭಾಗದ ಎಲ್ಲ ರೈತರು ಮತ್ತು ಎಲ್ಲ ಕಾರ್ಯಕರ್ತರ ಶ್ರಮದ ಪ್ರತಿಫಲವಾಗಿ ಈ 12 ಜನ ನಮ್ಮ ನಿರ್ದೇಶಕರ ಆಯ್ಕೆಯಾಗಿ ಈ ಒಂದು ಹೆಸರುಘಟ್ಟ ಕೃಷಿ ಪತ್ತಿನ ಸಹಕಾರ ಸಂಘವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಪಡಿಸಲು, ಸೊ ಹಿಂದೆ ಕೂಡ ನಮ್ಮ ಎಚ್.ಡಿ. ಕೃಷ್ಣಪ್ಪನವರು ಅಧ್ಯಕ್ಷರಾಗಿ ಅವರು ಕೂಡ ಕೆಲಸವನ್ನು ಮಾಡಿ, ಈಗ ನೂತನವಾಗಿ ನಮ್ಮ ಕೃಷ್ಣಮೂರ್ತಣ್ಣವರು ಅಧ್ಯಕ್ಷರಾಗಿದ್ದಾರೆ. ಅವರು ಮತ್ತು ಉಪಾಧ್ಯಕ್ಷರಾದಂಥ ಇನ್ನೊಬ್ಬರು ಅನ್ಸೂಯಮ್ಮನವರು ಮತ್ತು ಈಗ ಹೊಸದಾಗಿ ಆಯ್ಕೆ ಆಗಿರ್ತಕ್ಕಂಥ ರತ್ನಾಕ್ ಅವರು. ಸೊ ನಾವೆಲ್ಲರೂ ಒಟ್ಟುಗೂಡಿ ಈ ಒಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಪಡಿಸಿ ರೈತರಿಗೆ ಏನು ಸಾಲಗಳು ಸಿಗಬೇಕು ಸರಿಯಾದ ಸಮಯದಲ್ಲಿ, ಸರಿ ಸಹಕಾರ ಸಂಘಗಳ ಅಧಿನಿಯಮಗಳಿಗೆ ಒಳಪಟ್ಟು ಆ ರೀತಿಯಲ್ಲಿ ನಾವು ಅವ್ರಿಗೆ ಏನೇನು ಬೇಕು ಅನುಕೂಲ ಮಾಡ್ಕೊಂಡು ಕೊಡುವಂಥದ್ದು, ಮತ್ತು ಇನ್ನೂ ಹೊಸದಾಗಿ ಏನು ಶೇರ್ಗಳಾಗಬೇಕು ಮತ್ತು ಡೆಪಾಸಿಟ್ ಮಾಡುವಂಥವ್ರನ್ನು ಕೂಡ ಎಲ್ಲರನ್ನೂ ಕೂಡ ಈ ಒಂದು ಸೊಸೈಟಿಗೆ ಆಕರ್ಷಣೆ ಮಾಡಿ ಇಲ್ಲಿನ ಒಂದು ಸೊಸೈಟಿನ ಅಭಿವೃದ್ಧಿಪಡಿಸಲು ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸಹಕಾರದೊಂದಿಗೆ ಮತ್ತು ಮಾನ್ಯ ಶಾಸಕರ ಸಲಹೆ ಸೂಚನೆ ಮೇರೆಗೆ, ನಮ್ಮೆಲ್ಲ ಸದಸ್ಯರ ಸೂಚನೆ ಮೇರೆಗೆ ನಾವು ಇನ್ನೂ ಕೂಡ ಈ ಒಂದು ಹೆಸರುಘಟ್ಟ ಪತ್ತಿನ ಸಹಕಾರ ಸಂಘವನ್ನು ಹೆಚ್ಚಿನ ರೀತಿ ರೈತರಿಗೆ ಅನುಕೂಲ ಆಗೋ ದೃಷ್ಟಿನಲ್ಲಿ ನಾವೆಲ್ಲರೂ ಸೇರಿ ಒಟ್ಟಾಗಿ ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಕೃಷ್ಣಮೂರ್ತಿ ಅವ್ರು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಸರ್, ತಮ್ಮ ಹೆಸರು, ಪೋಸ್ಟ್?
ಅಶ್ವಥ್ ಅಂತೇಳಿ ನಾನು ಈ ಒಂದು ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕನಾಗಿ ಹೊಸದಾಗಿ ಆಯ್ಕೆಯಾಗಿದ್ದೇನೆ. ಸೊ ಹಿಂದೆ ಕೂಡ ಹೆಸರುಘಟ್ಟ ಪಂಚಾಯತಿಲಿ ಅಧ್ಯಕ್ಷರಾಗಿ, ಈಗ ಸದಸ್ಯರಾಗಿ ಸಾಕಷ್ಟು ನಮ್ಮ ಕೆಲಸ ಕಾರ್ಯನ ಮಾಡಿದ್ದೀವಿ. ಈಗೂ ಕೂಡ ಸೊಸೈಟಿಲಿ ನಾವು ಕೆಲಸ ಮಾಡಬೇಕು ಅಂತಲೇ ಬಂದಿದ್ದೀವಿ. ನಿಮ್ಮೆಲ್ಲರ ಸಹಕಾರ ನಮಗಿರಬೇಕು ಅಂತ ಈ ಮೂಲಕ ಹೇಳ್ತೀನಿ.
ಸಂಘದ ನಿರ್ದೇಶಕರಾಗಿ ಈಗ ಆಯ್ಕೆಯಾಗಿದ್ದೀನಿ. ಜನಪ್ರಿಯ ಶಾಸಕರಾದ ಎಸ್.ಆರ್. ವಿಶ್ವನಾಥ್ರವರ ಒಂದು ನೇತೃತ್ವದಲ್ಲಿ ಒಂದು ತಂಡನ ರಚನೆ ಮಾಡಿದರು. ಆ ತಂಡ ಎಲ್ಲ 12 ಜನನೂ ಗೆದ್ದು ನಾವು ಆಯ್ಕೆಯಾಗಿ ಬಂದಿದ್ದೀರಿ. ಇವತ್ತು ಅಷ್ಟೇ ಅವರು ಕೈಗೊಂಡಿರೋ ಜನಪ್ರಿಯ ಕಾರ್ಯಕ್ರಮಗಳಿಂದ ಜನ ನಮ್ಮನ್ನು ಗುರುತಿಸಿ ಪ್ರತಿ ಭಾಗದ ಮುಖಂಡರುಗಳನ್ನು, ಲೀಡರ್ಗಳನ್ನು, ನಮ್ಮ ಜಯಣ್ಣ ಆಗಿರ್ಬೋದು, ಸತೀಶ್ ಅಣ್ಣ ಆಗಿರ್ಬೋದು, ರಾಜಣ್ಣ ಆಗಿರ್ಬೋದು, ವೆಂಕಟೇಶ್ ಅಣ್ಣ ಆಗಿರ್ಬೋದು, ಎಲ್ಲರೂ ಪ್ರತಿಯೊಬ್ಬರ ಮುಖಂಡರು ನೇತೃತ್ವದಲ್ಲಿ ಈ ಎಲೆಕ್ಷನ್ನು ನಡೀತು. ಎಲ್ಲ ಭಾಗದ ಮುಖಂಡರು ಮತ್ತು ನಮ್ಮ ಸದಸ್ಯರು, ಅಂದರೆ ರೈತ ಬಾಂಧವರು, ಅವರು ಸಹ ಒಂದು ಪ್ರೀತಿ ತೋರಿಸಿ ನಮ್ಮನ್ನೆಲ್ಲ ಆಯ್ಕೆ ಮಾಡಿ ಕಳಿಸಿದ್ದಾರೆ. ಇವತ್ತು ನಂಜುಂಡಣ್ಣ, ಅಶ್ವಥ್ ಏನು ಹೇಳಿದ್ರೋ ಅದರ ಅನುಗುಣವಾಗಿ ಮುಂದಿನ ದಿನಗಳಲ್ಲಿ ಎಲ್ಲ ಕೆಲಸ ಕಾರ್ಯಗಳನ್ನು ಯಾವುದೇ ಒಂದು ನಿರ್ವಂಚನೆ ಇಲ್ಲದೆ ನಡೆಸ್ಕೊಂಡು ಹೋಗ್ತೀವಿ. ಯಾವುದೇ ಒಂದು ಸಲಹೆ ಸೂಚನೆಗಳು ನಮ್ಮ ರೈತರು ಬಾಂಧವರು ಕೊಡ್ಬೋದು. ಕೊಟ್ಟರು ನಾವು ಅದನ್ನು ಪರಿಗಣಿಸಿ ಮುಂದೆ ಇನ್ನೂ ಉತ್ತಮವಾದ ಸ್ಥಿತಿಯಲ್ಲಿ ನಾವು ಹೋಗ್ತೀವಿ. ಈಗ ಎರಡನೇ ಬಾರಿ ನಮ್ಮನ್ನು ಜನ ಆಯ್ಕೆ ಮಾಡಿರೋದು. ಮೊದಲನೇ ಬಾರಿ ಆಯ್ಕೆ ಆಗಿದ್ದೀರಿ ಮತ್ತು ಈಗ ಎರಡನೇ ಬಾರಿ ಆಯ್ಕೆ ಮಾಡಿ ಎಲ್ಲರ ನಮ್ಮ 12 ಜನ ನಿರ್ದೇಶಕರುಗಳು ಒಟ್ಟಾಗಿ ಸೇರಿ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಅಧ್ಯಕ್ಷರಾಗಿ ಕೃಷ್ಣಮೂರ್ತಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಉಪಾಧ್ಯಕ್ಷರಾಗಿ ರತ್ನ ರಾಮಕೃಷ್ಣ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಎಲ್ಲ ಇನ್ನೊಂದು ಮತ್ತೊಮ್ಮೆ ಎಲ್ಲ ನಮ್ಮ 12 ಜನ ನಿರ್ದೇಶಕರುಗಳನ್ನು ನಮಸ್ಕರಿಸ್ತಾ ನಾನು ಮಾತು ಮುಗಿಸ್ತೇನೆ.
ಸರ್, MLA ಅವ್ರಿಗೆ
ಅವರಿಗೆ ಮತ್ತು ಜಯಣ್ಣ ಅವ್ರು ಯಾರ್ಯಾರು ಲೀಡರ್ ಧನ್ಯವಾದ ಸಹಕಾರ.
ಮತ್ತು ನಮ್ಮ ಜನಪ್ರಿಯ ಶಾಸಕರಾದ ಎಸ್.ಆರ್. ವಿಶ್ವನಾಥ್ ಅವರಿಗೂ ನಾನು ಚಿರಋಣಿಯಾಗಿರ್ತೀನಿ. ಹಾಗೆ ನಮ್ಮ ವಾಣಿಶ್ರೀ ವಿಶ್ವನಾಥ್, ಅಲೋಕ್ ಸರ್, ಮತ್ತು ನಮ್ಮ ದಿಬ್ಬೂರ್ ಜಯಣ್ಣ, ಮತ್ತು ನಮ್ಮ ಸಿಗ್ನಾಕ್ನಳ್ಳಿ ರಾಜಣ್ಣವರು, ಮತ್ತು ಚೊಕ್ಕನಹಳ್ಳಿ ವೆಂಕಟೇಶಣ್ಣ, ನಮ್ಮ ಕಡ್ತುಮಲೆ ಸತೀಶ್ ಅಣ್ಣ, ಇವರೆಲ್ಲರಿಗೂ, ಮತ್ತು ನಮ್ಮ ಈ ಭಾಗದ ನಮ್ಮ ಸುಂದರಣ್ಣವರು, ತಿರು ನಮ್ಮ ಹಿರಿಯರು ಸುಂದರಣ್ಣವರು, ಮತ್ತು ಶ್ರೀನಿವಾಸ್ ಅವರು, ನಮ್ಮ ಪ್ರಭಾಕರಣ್ಣವರು, ಪ್ರಕಾಶ್ ಅವರು, ಎಲ್ಲರೂ ನಮ್ಮ ಎಲ್ಲ ಭಾಗದ ಮುಖಂಡರು ಸಹ, ಮತ್ತು ನಮ್ಮ ಮಾಜಿ ಅಧ್ಯಕ್ಷರಾದ ಹುಳಿ ಚಿಕ್ಕನಹಳ್ಳಿ ಹನುಮಣ್ಣವರು, ಎಲ್ಲರ ಸಹಕಾರನೂ ಕೊಟ್ಟಿರೋದ್ರಿಂದ ಇವತ್ತು ಇಲ್ಲಿ ಅವ್ರಿಗೆಲ್ರಿಗೂ ಧನ್ಯವಾದಗಳು.
ಹಿರಿಯರು, ಧನ್ಯವಾದ.
ಸಂಘಕ್ಕೆ ಎಲ್ಲ ಸದಸ್ಯರುಗಳಿಗೂ ನಾವು ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಮೇಡಮ್, ಉಪಾಧ್ಯಕ್ಷ ಆಗಿ ಆಯ್ಕೆ ಆಗಿದ್ದೀರಾ,
ನಮ್ಗೆ ಸಹಕರಿಸಿದಂಥ ಎಲ್ಲರಿಗೂ ನಮ್ಮ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀವಿ.
ಯಾರೆಲ್ಲ ಸಹಕಾರ ಮಾಡಿದ್ದಾರೆ ಮೇಡಮ್ ಹೇಳಿ ಕ್ಷಣ.
ಮತದಾರಗಳು, ಅಧ್ಯಕ್ಷರುಗಳು, ಶಾಸಕರು ಸರ್ ಎಲ್ಲರಿಗೂ
ಧನ್ಯವಾದಗಳು.
ನಮ್ಮೆಲ್ಲ ನಿರ್ದೇಶಕರಿಗೆ
ಧನ್ಯವಾದ. ಎಲ್ಲ ಅಧ್ಯಕ್ಷರುಗಳಿಗೂ, ಡೈರೆಕ್ಟರ್ಗಳಿಗೂ ಅಭಿನಂದನೆ.
ನಿರ್ದೇಶಕರು.
ಹೆಸರುಘಟ್ಟ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ಇದೀಗ ನೂತನವಾಗಿ ಚುನಾವಣೆ ನಡೆದು ಎಲ್ಲ ನಿರ್ದೇಶಕರು ಆಯ್ಕೆಯಾಗಿದ್ದಾರೆ. ಇದಕ್ಕೆ ನಮ್ಮ ಮತದಾರ ಬಂಧುಗಳು ಹಾಗೆ ಮೇಲಾಗಿ ಈ ಭಾಗದ ಈ ಕ್ಷೇತ್ರದ ಅಭಿವೃದ್ಧಿ ಅಧಿಕಾರಿಗಳು ಆದಂಥ ಸನ್ಮಾನ್ಯ ಶ್ರೀ ಎಸ್.ಆರ್. ವಿಶ್ವನಾಥ್ ಅವರ ನೇತೃತ್ವ ಅಂತ ಹೇಳೋದ್ರಲ್ಲಿ ನಾನು ತುಂಬ ಹೃದಯದಿಂದ ಹೇಳಲು ಹೆಮ್ಮೆ ಪಡ್ತಾ ಇದ್ದೇನೆ. ಕಾರಣ ಏನು ಅಂದರೆ, ಈಗಾಗಲೇ 4 ಬಾರಿ ಶಾಸಕರಾಗಿ ಕ್ಷೇತ್ರದ ಅಭಿವೃದ್ಧಿಯನ್ನು ಸಾಕಷ್ಟು ಮಾಡವ್ರೆ. ಆ ಅಭಿವೃದ್ಧಿಯ ಸಲುವಾಗಿ ಈ ಸಹಕಾರ ಸಂಘ ಅವರ ನೇತೃತ್ವದಲ್ಲಿ ನಮ್ಮ BJP ನೇತೃತ್ವ ಅಂದರೆ 12 ಜನಕ್ಕೆ 12 ಜನನು ನಾವು ಚುನಾವಣೆಯಲ್ಲಿ ಗೆದ್ದು ಅವರಿಗೆ ಅಭಿನಂದನೆ ಸಲ್ಲಿಸಿ, ಮೇಲಾಗಿ ಮತ ಬಾಂಧವರಿಗೂ ಈ ಸಹಕಾರ ಸಂಘದ ಎಲ್ಲ ನಮ್ಮ ಸಂಘದ ಏನು ಕಾರ್ಯಕಾರಿ ಮಂಡಳಿ ಹಾಗೂ ವರ್ಕರ್ಸ್ ಅವರೆಲ್ಲ ಆ ಸದಸ್ಯರು ಇವರೆಲ್ಲರೂ ಸಹ ಈ ಸಹಕಾರ ಸಂಘಕ್ಕೆ ನಮ್ಮೆಲ್ಲರಿಗೂ ಸಹಕಾರ ಮಾಡಿದ್ದಾರೆ.
ನಿರ್ದೇಶಕರು.
ಮೇಲಾಗಿ ನಾವು ಈಗಾಗಲೇ ನಮ್ಮ ಅಶ್ವಥ್ ಅವರು ಹೇಳಿದಂತೆ ಡಿಪಾಸಿಟ್ ಹಣದಿಂದಲೇ ಈ ಸಂಘ ನಡೀತಾ ಇರೋದು, ಅಥವಾ ಸರ್ಕಾರದಿಂದ ನಮಗೇನು ಹಣ ಇದಿಲ್ಲ. ಸರ್ಕಾರದ ಹಣ ಯಾವುದಿದೆ ಅಂದರೆ ನಮ್ಮ ರೈತರಿಗೆ ಏನು 0% ಸಾಲದಲ್ಲಿ ಬೆಳೆ ಸಾಲನ ಸರ್ಕಾರ ನಮಗೆ BDCC ಬ್ಯಾಂಕ್ನ ವತಿಯಿಂದ ಸಿಗುತ್ತೆ. ನಾವು ಅದನ್ನು ಗುರುತಿಸಿ ಅವರಿಗೆ 50,000ದಿಂದ ಹಿಡಿದು 2 ಲಕ್ಷದವರೆಗೂ ಸಹ ಸಾಲನ ಹಿಂದಿನ ಬಾಡಿಯಲ್ಲೂ ಸಹ ನಾವು ಕೊಟ್ಟಿದೆ. ಮುಂದಿನ ಸಾಲಿನೂ ಅಷ್ಟೇ, ಅದನ್ನು ನಾವೇ ಸ್ಥಳ ಪರಿಶೀಲನೆ ಮಾಡಬೇಕು. ಆ ರೈತ ಏನು ಜಮೀನಲ್ಲಿ ಏನು ಬೆಳೆ ಮಾಡ್ತಾನೆ, ಏನು ಮಾಡ್ಯವನೇ ಮಾಡ್ಬೋದಾ ಅನ್ನೋ ಒಂದು ದೃಷ್ಟಿ ಇರಬೇಕು ನಮಗೆ. ಯಾರಿಗೆ ಅಧ್ಯಕ್ಷರಾದಿಯಾಗಿ ನಿರ್ದೇಶಕರು ಎಲ್ಲರೂ ಸಹ ಅದನ್ನು ಮಾಡಿ ಅವರಿಗೆ ಇನ್ನೂ ಹೆಚ್ಚಿನ ಸಹಾಯಧನನ ಕೊಡಿಸೋಂಥ ರೀತಿ ಮಾಡಬೇಕು ಸರ್ಕಾರದಿಂದ.
ಸರ್, ಅಧ್ಯಕ್ಷರಾಗಿ.
ಅಧ್ಯಕ್ಷರಿಗೆ ಈ ಸಂಘನ ಮೇಲ್ಮಟ್ಟಕ್ಕೆ ಒಯ್ಬೇಕು. ಈ ಸಂಘ ನಮಗೇನಾದರೂ ಮಾದರಿ ಆಗಬೇಕು. ಈ ಸಂಘದ ಏನಾಗಬೇಕು ಅಂದರೆ ಈ ಸಮುದಾಯದ ಜನ ಎಲ್ರಿಗೂ ಸಹ ಅನುಕೂಲ ಆಗೋ ರೀತಿಯಲ್ಲಿ ಒಂದೇನಾದರೂ ಒಂದು ಭವನ ಕಟ್ಟಿಸಿ, ಈ ಸದಸ್ಯರೆಲ್ಲರಿಗೂ ಸಹ ಸಾಲ ಕೊಡಿಸಿ, ಎಲ್ಲರೂ ಒಂದೇ ಕೈಯಲ್ಲಿ ಅಥವಾ ನಾವು ಸಾಲ ಕೊಟ್ಟ ಹಣನ ಮರುಪಾವತಿಗೂ ಸಹ ಸಾಲ ತಗೊಂಡಿರುವಂಥ ಸದಸ್ಯರನ್ನ ಮನವೊಲಿಸಿ ಅವ್ರ ಸಾಲ ವಸೂಲಿ ಮಾಡಿ ನಮ್ಮ ಸಂಘನ ಅಭಿವೃದ್ಧಿ ಪಡಿಸಲಿ ಅಂತ ನಾನು ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಕಾರ್ಯಕಾರಿ ಮಂಡಳಿಯ ಸದಸ್ಯರು ಎಲ್ಲರೂ ಸಹ ಮನವಿ ಮಾಡೋದು ನಾನು ಇಷ್ಟಪಟ್ಟಿದ್ದೇನೆ. ಹಾಗೆ ನಾನು ಸಹ ಇಲ್ಲಿ ಹಿಂದಿನ ಅವಧಿಯಲ್ಲೂ ಒಬ್ಬ ನಿರ್ದೇಶಕನಾಗಿ ಕಾರ್ಯನಿರ್ವಹಿಸಿದ್ದೀನಿ. ಈಗಲೂ ಸಹ ಜನ ನಮ್ಮನ್ನು ಮತ್ತೆ ಮರು ಆಯ್ಕೆ ಮಾಡಿವ್ರೆ. ನನ್ನ ಹೆಸರು ನಂಜುಂಡಪ್ಪ ಅಂತೇಳಿ, ನಾನು ಸೊನಹಳ್ಳಿ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷ. ಈ ಭಾಗ.
Learn today to lead tomorrow. Admission open at New RBPBM School from pre-nursery to grade 10.